ಈ ದಂಡಕಾರಣ್ಯದಲ್ಲಿ ಸರಳ ವಿಶಾಲವಾಗಿ ನನ್ನ ಮನಸ್ಸಿಗೆ ಬಂದಂತೆ ಸುಖವಾದಂತಹ ಜೀವನವನ್ನು ಕಂಡುಕೊಂಡವರಿದ್ದಾರೆ. ಈ ಅರಣ್ಯ ಪ್ರದೇಶದಲ್ಲಿರುವಂತಹ ಸಕಲ ಜೀವರಾಶಿಗಳು ಕೂಡ ನನ್ನ ಹೆಸರನ್ನು ಕೇಳಿದರೆ ಗಡಗಡನೆ ನಡುಗುತ್ತವೆ. ಯಾಕೆ ಗೊತ್ತಾ? ಅವರನ್ನು ಹೇರು ತಿನ್ನುವಂತಹ ಜಾಯಮಾನ ನನ್ನದು. ನಮ್ಮ ಜೀವನದಲ್ಲಿ ಅತಿಯಾದ ಆಸೆಯನ್ನು ಇಟ್ಟುಕೊಂಡವನಲ್ಲ. ತಿನ್ನಬೇಕು, ಹಾಯಾಗಿ ನಿದ್ದು ಮಾಡಬೇಕು, ಅದುವೇ ನಾನು ಕಂಡಂತಹ ಸುಖ. ಈ ಕಾಡಿನಲ್ಲಿ ಬೇಕಾದಂತಹ ಪ್ರಾಣಿಗಳನ್ನು ತಿಂದು ಜೀವಿಸಿಯೇ ಆಗಿದೆ. ಇಲ್ಲಿ ಏನು ಇಲ್ಲ. ಆ ರೀತಿಯಲ್ಲಿ ಹೊಟ್ಟೆಯ ಹಸಿವನ್ನು ನೀಗಿಸಿಕೊಳ್ಳಬೇಕಾದ ನನ್ನ ಕರ್ತವ್ಯ. ಅದಕ್ಕಾಗಿ ಆಹಾರವನ್ನು ಹುಡುಕುತ್ತಾ ಮುಂದುವರಿದವನು ನಾನು. ಆ ಏನದು ಒಂದು ನರವಾಸನೆ. ಯಾರೋ ಬಹುಶಃ ಈ ಅರಣ್ಯವನ್ನು ಪ್ರವೇಶಿಸಬೇ ಪ್ರವೇಶಿಸಿರಬೇಕು. ತಿಳಿದು ಯಾರು ಪ್ರವೇಶಿಸಲಿಕ್ಕಿಲ್ಲ. ಯಾರೋ ತಿಳಿಯದೇ ಇರುವಂತಹ ವ್ಯಕ್ತಿಗಳು ಈ ಅರಣ್ಯ ಪ್ರವೇಶ ಮಾಡಿದಂತಾದರೆ <laughs> ಒಂದು ರೀತಿಯಲ್ಲಿ ಒಳ್ಳೆಯದೇ ಆಯಿತು. ಹುಡುಕುವ ಬಳ್ಳಿಯ ಕಾಲಿಗೆ ಅರವಿನಂತಹ ತರದಲ್ಲಿ ಎಲ್ಲಿ ಏನು ಎಂಬುದಾಗಿ ನೋಡಬೇಕು. ಮುಂದುವರಿತಾರೆ.
ಬೊಬ್ಬೆ ಹಾಕಬೇಡ ಪುಣ್ಯಾತ್ಮ.
ನಾನು ಒಬ್ಬೆ ಹಾಕಿದದು ನನ್ನ ಟಿವಿಯೇ ಹಾಗೆ. ನಾವು ಏನೋ ಮಾತಾಡಬೇಕು ಅಂತ ಇದ್ರೆ ಮೊದಲು ಅದು ಬರಬೇಕು, ಇಲ್ಲದ್ರೆ ಪ್ರಾರಂಭ ಸಿಗುವುದಿಲ್ಲ.
ಕೆಲವರಿಗೆ ಬೊಬ್ಬೆ ಹಾಕದೆ ಶಬ್ದ ಸಿಗುವುದಿಲ್ಲ. ಕೆಲವರು ಶಬ್ದ ಸಿಗದೆ ಇದ್ದಾಗ ಸ್ವಲ್ಪ ಬೊಬ್ಬೆ ಹಾಕಿದ್ರೆ ಏನಾದರೂ ವಿಷಯ ಹೊಳೆಯುತ್ತದಲ್ಲ, ಹಾಗೂ ಆಗ್ಲಿ.
ನಾನು ಆ ರೀತಿಯವನಲ್ಲ.
ಮತ್ತೆ
ಬಿಡು, ಆ ವಿಷಯ ನಮಗೆ ಅಗತ್ಯವಾದದ್ದಲ್ಲ. ನಿನ್ನನ್ನು ಇದುವರೆಗೆ ಈ ಅರಣ್ಯದಲ್ಲಿ ನಾನು ಕಂಡವನಲ್ಲ. ಇದ್ದಕ್ಕಿದ್ದ ಹಾಗೆ ಒಂದು ಗಂಡು ಒಂದು ಹೆಣ್ಣು ಎರಡು ಮಂದಿ ನೀವಿಬ್ಬರು ಪ್ರವೇಶ ಮಾಡಿದಾಗ ನನಗೆ ಸಂತೋಷವಾಯಿತು.
ನಮಗೆ ದುಃಖ ಆಗಿದೆ.
ಏ, ನಿನಗೆ ದುಃಖ ಆದ್ರೆ ಅದು ನನಗೆ ಬಾಧಕವಾಗಿರುವಂತ ವಿಷಯ ಅಲ್ಲ. ನನಗೆ ಸಂತೋಷ ಆದ ಯಾಕೆ?
ಅದು ಯಾಕೆ?
ಬೇರೆ ಏನೂ ಅಲ್ಲ. ಸುಂದರಾಂಗಿ, ಬಹಳ ಚಂದ. ಇಂತಹ ಹೆಣ್ಣನ್ನು ನಾನು ಇದುವರೆಗೆ ನಾನು ಕಂಡವನಲ್ಲ. ಅವಳನ್ನಲ್ಲೇ ಇಟ್ಟುಕೊಳ್ತೇನೆ. ಮಾತ್ರವಲ್ಲ, ನಿನ್ನ ರುಂಡ ಮುಂಡವನ್ನು ಬೇರ್ಪಡಿಸಿ ನನ್ನ ಉದರವನ್ನು ಸೇರಿಸಿ ಹಸಿವನ್ನು ನೀಗಿಸಿ ಆಮೇಲೆ ಸುಖ ಕಂಡುಕೊಳ್ಳುತ್ತೇನೆ.
ಕಾಡಿನಲ್ಲಿ ಆಹಾರ ಒದಗಿತು, ಹೆಣ್ಣೋರ್ವಳು ಸಿಕ್ಕಿದು ಸಿಕ್ಕಿದಳು ಎನ್ನುವಂತಹ ಸಂತೋಷ ನಿನಗಿರಬಹುದು. ನಾನು ನಿನಗೆ ಆಹಾರ ಆಗುತ್ತೇನೆ ಎನ್ನುವಂತಹ ವಿಶ್ವಾಸವ ನಿನಗೆ.
ನನಗೆ ಆ ವಿಶ್ವಾಸ ಇದ್ದ ಕಾರಣವೇ ಆ ರೀತಿಯಲ್ಲಿ ಹೇಳಿದ್ದು.
ನನಗೆ ಆಹಾರ ಇಲ್ಲದೆ ನಾ ಚಟಪಡಿಸ್ತಾ ಇದ್ದೇನೆ, ನಿನಗೆ ಆಹಾರ ಆಗಬೇಕಲ್ಲ.
ನಿನಗೆ ಆಹಾರ ಸಿಗದಿದ್ರೆ ಒಳ್ಳೆಯದೇ ಆಯಿತು.
ಆ ಹ್ಮ್ ಹ್ಮ್ ನಿನ್ನ ಉದರಕ್ಕೆ ನಾ ಇಳಿದ್ರೆ ನಿನಗೆ ನಾ ಆಹಾರ ಆಗುತ್ತೇನೆ.
ನೀ ತಲೆ ಕೆಡಿಸಬೇಕಲ್ಲಿಲ್ಲಲ್ಲ ನಿನ್ನ ತಿಂದ ಮೇಲೆ. ಆ
ಆದರೆ ನಿನ್ನ ಯೋಚನೆಗಳು ತಪ್ಪು.
ಆ
ಸಾಮಾನ್ಯನೊಬ್ಬ ಕಾಣ ಸಿಕ್ಕಿದ್ದಾನೆ, ತಿಂದು ತೇಗಬಹುದು ಎನ್ನುವಂತಹ ನಿನ್ನ ಉದ್ದೇಶ ಇದ್ರೆ ಅದನ್ನು ಬದಿಗಿಟ್ಟು ನೀ ಮಾತಾಡಬೇಕು.
ಯಾವ ಉದ್ದೇಶದಲ್ಲಿ ಹೇಳಿದೆ?
ನಾನು ನಾಲ್ಕೈದು ದಿವಸ ಆಗಿರಬಹುದು ಊಟ ಮಾಡದೆ, ಆದರೆ ನಿನಗೆ ಬಡಿಯುವುದಕ್ಕೆ ನನ್ನಲ್ಲಿ ಸಾಮರ್ಥ್ಯ ಉಂಟು.
ಆ ಈ ಶರೀರದಲ್ಲಿ
ಇನ್ನೊಂದಷ್ಟು ದಿನ ಯೋಗ ಬಲದಿಂದಲೂ ನಾ ಬದುಕಬಲ್ಲೆ, ಗೊತ್ತಾಯ್ತಲ್ಲ?
ಆ ಈ ಶರೀರ ನೋಡಿದರೆ ನಾಲ್ಕೈದು ದಿವಸ ಊಟ ಬಿಟ್ಟಾಗೆ ಉಂಟು.
ಆಹಾರದ ಇಚ್ಛೆಯನ್ನು ಬಿಟ್ಟು ಬಿಡು.
ಆ
ಇವಳನ್ನು ಆಶಿಸಿ ಮುಂದೆ ಬಂದೆ ಅಂತಾದರೆ ನಿನ್ನ ಪ್ರಾಣ ಹೋದಿತು.
ಆ ನಿನ್ನ ಗಳಿಲ್ಲ ಏನು ಈಗ ಯಾವ ನೀನಾಡುವಂತಹ ಮಾತುಗಳನ್ನು ಕೇಳಿ ಭಯಚಕಿತನಾಗಿ ನಾನು ಹಿಂಜರಿವೆನೆಂಬುದಾಗಿ ಭಾವಿಸಿದೆಯೇನು?
ಹೆದರಿಕೆ ಇಲ್ವಾ ನಿನಗೆ?
ಏ ಹೆದರಿಕೆ ಎಂಬ ಶಬ್ದದ ಅರ್ಥ ನನ್ನ ಜೀವನದಲ್ಲಿ ನಾನು ಕಾಣಲಿಲ್ಲ.
ಕಲಿಯದಿದ್ರೆ ಬೇಗ ಕಲಿ, ನಿನಗೆ ತುಂಬಾ ದಿನ ಇಲ್ಲ ಇನ್ನು. ಆಯ್ತು ನಿನ್ನ ಆಯ್ತು.
ಹೌದಾ?
ಹೌದು ಹೌದು.
ಯಾ ಕಲಿಯುವುದಕ್ಕೆ ನೀನು ಜನವ, ಕಲಿಸುವುದಕ್ಕೆ ನೀನು ಜನವ?
ಹ ಇಲ್ಲಪ್ಪ, ನನಗೂ ಕಲಿಸುವುದಕ್ಕೆ ಸಮಯ ಇಲ್ಲ.
ಹೌದಾ?
ಕಲಿಯದಿದ್ರೆ ಈಗಲೇ ಕಲಿ ಅಂತ.
ಏ ನೀನು ಕಲಿಸುವುದು ಬೇಡ, ನನಗೆ ಕಲಿಯುವುದು ಬೇಡ. ಯಾಕೆ? ನನಗೆ ಅಷ್ಟು ಹಸಿವಾಗ್ತಾ ಉಂಟು. ನೀನಾಡುವಂತಹ ಮಾತುಗಳು ಯಾವುದು ನನಗೆ ಪಥ್ಯವಾಗುವುದಕ್ಕಿಲ್ಲ. ಏ ನೀನು ಇನ್ನು ತುಟಿ ಬಿಚ್ಚಿದೆ ಅಂತಾದ್ರೆ ನಿನ್ನ ಕತ್ತನ್ನು ಕತ್ತರಿಸಿ ನಾನು ಜೀರ್ಣಿಸುತ್ತೇನೆ.
ಮುಚ್ಚೋ ಬಾಯಿ, ಮುಚ್ಚೋ ಬಾಯಿ. ನಿನ್ನನ್ನು ಕೊಲ್ಲುವುದಕ್ಕೆ ಈ ಮರದಲ್ಲಿರುವಂತಹ ಒಂದು ಗೆಲ್ಲು ಸಾಕು. ಇದೋ ಎತ್ತಿ ನಿನ್ನ ತಲೆ.
ಕಾಡು ದಾರಿಯಲ್ಲಿ ಬಂದವರು ನಾವು.
ಹ್ಮ್
ಕಾಡಿನಲ್ಲಿ ಜೀವನ ಎನ್ನುವ ಹಾಗೆ ತಿಳಿದು ಈಗ ಮುಂದೆ ಜೀವನವನ್ನು ಸಾಗಿಸುವವರು.
ಹೌದು.
ಇದಕ್ಕೆಲ್ಲ ನಾವು ಸಿದ್ಧರಾಗಿಯೇ ಇರಬೇಕಾಗುತ್ತದೆ.
ಆಯಾಸದ ಮಧ್ಯೆಯೂ ಒಬ್ಬ ಬಂದು ಉಪಟಳ ನೀಡಿದ.
ಅವನನ್ನು ಕೊಂದು ಕಳೆದಿದ್ದೀರಿ. ಈಗ ತೃಪ್ತಿ ಆಯಿತು ಸ್ವಾಮಿ ನನಗೆ.
ಆಗಲಿ ಕಾಂತೆ, ಹ
ಆದರೆ ಇಲ್ಲಿಯೇ ನಿಲ್ಲುವುದೇ ನಾವು?
ಬಹುದೂರ ಸಾಗುವುದಕ್ಕಿದೆ ಕಾಂತೆ, ಬರ್ತೀಯ?
ಹೌದು, ಬರುತ್ತೇನೆ ಸ್ವಾಮಿ.